ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಡ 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 ಬೇಡ. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಕು ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಡ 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 ಬೇಡ. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ.
ಈ ಕ- ಕನ್ನಡ ಭೂಮಿ ಸಾವಿರದ ಆರುನೂರ ಎಂಬತ್ತು ವರ್ಷ ನಮ್ಮ ಮಯೂರ ರಾಜ ಮಾಡಿರುವಂಥ ನಮ್ಮ ಕನ್ನಡ ದೇಶ ಇದು. ಈಗ ಏನು ಹೊಸ ಸರ್ಕಾರಗಳು ಬಂದಿದ್ದಾವೆ, ಅವರು ಯಾವುದೇ ಕೊಡುಗೆ ಕೊಡದೇ ಇದ್ರು ಅವ್ರ ಹೆಸರುಗಳನ್ನೆಲ್ಲ ತಂದು ಇಲ್ಲಿ ತುಂಬ್ತಾ ಇದ್ದಾರೆ. ಅವರವರ ಒಂದು ಹೈಕಮಾಂಡ್ ಪಕ್ಷಗಳ ಒಂದು ನಾಯಕರನ್ನ ಓಲೈಕೆ ಮಾಡೋದಕ್ಕೋಸ್ಕರ ಪ್ರತಿಯೊಂದು ಪಕ್ಷಗಳು ಬಂದು ಈ ಬೇರೆ ಕನ್ನಡ ರಾಜ್ಯದ ಕ್ಕಿಂತ ಹೊರಗಡೆ ಇರುವಂತ ಹೆಸರುಗಳನ್ನ ತಂದು ತಂದು ತುಂಬ್ತಾ ಇದ್ದಾರೆ. ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎರಡೂ ಕೂಡ ಎಲ್ಲ ಸರ್ಕಲ್ಗಳು, ಪಾರ್ಕ್ಗಳು ಮತ್ತೆ ಯೂನಿವರ್ಸಿಟಿಗಳು ಈ ರೀತಿ ಎಲ್ಲ ಕಡೆ ಬೇರೆ ಬೇರೆ ರಾಜ್ಯದ ಹೆಸರುಗಳನ್ನ ತಂದು ಇಡ್ತಾ ಇದ್ದಾರೆ. ಕರ್ನಾಟಕದಲ್ಲೇ ನೂರಾರು ಸಾವಿರಾರು ಸಾಧಕರು ಸಾವಿರದ ಏಳ್ನೂರು ಎಂಟುನೂರು ವರ್ಷಗಳಿಂದ ಸಾಧನೆ ಮಾಡೋರು ಸಾವಿರಾರು ಜನ ಇದ್ದಾರೆ. ರಾಜರಿದ್ದಾರೆ, ಕವಿಗಳಿದ್ದಾರೆ, ಸಾಧಕರಿದ್ದಾರೆ, ಜ್ಞಾನಿಗಳಿದ್ದಾರೆ. ಅವ್ರ ಹೆಸರು ಇಡೋದು ಬಿಟ್ಬಿಟ್ಟು ಇವರ ಒಂದು ಓಲೈಕೆಗೋಸ್ಕರ ಅವ್ರು ಯಾರು ಕೇಳ್ತಾ ಇಲ್ಲ, ಯಾವುದೇ ಒಂದು ಹೈಕಮಾಂಡ್ ಕೇಳೋದಿಲ್ಲ, ಇವರೇನೇ ನಿಂತ್ಕೊಂಡು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇಂಥ ಓಲೈಕೆ, ಇಂಥ ಗುಲಾಮಗಿರಿ, ಈ ತರ ಅಡ ಇಡೋ ನಮ್ಮ ಕರ್ನಾಟಕದ ಅಸ್ಮಿತೆನ ಅಡ ಇಡೋ ಕೆಲಸಗಳು ಮಾಡದೇ ಇರಲಿ ಶಾಶ್ವತವಾಗಿ. ಇದಕ್ಕೆ ನಮ್ಮ ಎಲ್ಲರ ವಿರೋಧ ಇದೆ. ಇಟ್ಟರೆ ಕನ್ನಡಿಗರ ಹೆಸರು ಇಡಬೇಕು. ಈಗ ನಮ್ಮ ಬೆಂಗಳೂರಿನ ಯೂನಿವರ್ಸಿಟಿಗೆ ಯಾರ ಹೆಸರು ಬೇಕಾಗಿಲ್ಲ. ಬೆಂಗಳೂರೇ ದೊಡ್ಡ ಬ್ರ್ಯಾಂಡ್, ಇಡೀ ವಿಶ್ವಕ್ಕೆ ಬೆಂಗಳೂರೇ ದೊಡ್ಡ ಬ್ರ್ಯಾಂಡ್. ಆ ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಏನಿದೆ ಬೆಂಗಳೂರು ಅನ್ನೋದು ಅದು ಹಾಗೆ ಮುಂದುವರ್ಕೊಂಡು ಹೋಗ್ಬೇಕು. ನಾನು ಅದೇ ಯೂನಿವರ್ಸಿಟಿನಲ್ಲಿ ಓದಿರೋನು, ಅದು ಶಾಶ್ವತವಾಗಿ ಅದರಲ್ಲೇ ಇರಬೇಕು. ಇವಾಗ ನಾನು ಮುಂದೆ ನಮ್ಮ ಮುಂದಿನ ಪೀಳಿಗೆಗೆ ಹೇಳ್ಬೇಕಂದ್ರೆ ನೀನು ಎಲ್ಲೋದೆ ಅಂತ ಹೇಳಿದ್ರೆ, ನಾನು ಬೆಂಗಳೂರು ವಿಶ್ವವಿದ್ಯಾನಿಲಯ ಅಂತ ಹೇಳಿದ್ರೆ ಯಾವುದು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ಬೆಂಗಳೂರು ವಿಶ್ವ ಶಾಶ್ವತವಾಗಿ ಹಾಗೆ ಇರಬೇಕು. ಇವಾಗೇನು ಮನಮೋಹನ ಮನಮೋಹನ್ ಸಿಂಗ್ ಅವರ ಹೆಸರು ಇಡಬೇಕು ಅಂತ ಇದ್ದಾರೆ, ನಮ್ಗೆ ಯಾರಿಗೂ ಒಪ್ಪಿಗೆ ಇಲ್ಲ. ಮನಮೋಹನ್ ಸಿಂಗ್ ಅವರು ಸಾಧನೆ ಮಾಡಿರ್ಬೋದು, ಆದ್ರೆ ಅದನ್ನ ಕರ್ನಾಟಕದಲ್ಲಿ ಇಡೋದಕ್ಕೆ ನಾವು ಯಾವತ್ತೂ ಬಿಡೋದಿಲ್ಲ. ನಾವು ಉಪವಾಸ ಮಾಡ್ತೀವಿ, ಹೋರಾಟ ಮಾಡ್ತೀವಿ, ಈ ಸರ್ಕಾರದ ವಿರುದ್ಧವಾಗಿ ನಿಂತ್ಕೊಂತೀವಿ. ಹೋದ ಸರ್ಕಾರದಲ್ಲಿ ಇದೇ ರೀತಿ ಕನ್ನಡ ವಿರುದ್ಧವಾಗಿ ಮಾಡಿದ್ದಕ್ಕೆ ನಾವು ಎಲ್ಲ ನಮ್ಮ ಸ್ನೇಹಿತರು ತುಂಬಾ ದೊಡ್ಡ ಕೆಲಸ ಮಾಡಿ ಆ ಸರ್ಕಾರ ಕಿತ್ತಾಕೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಇದೇ ರೀತಿ ನಾವು ಇದೇ ರೀತಿ ಏನಾದರೂ ಬೇರೆಯವ್ರನ್ನ ಅಡ ಇಡೋ ಕೆಲಸ ಮಾಡಿದ್ರೆ ನೀವು ಮತ್ತೆ ನಾವೆಲ್ಲ ಹೋರಾಟ ಮಾಡಿ ಈ ಸರ್ಕಾರನೂ ಕಿತ್ತಾಕ್ತೀವಿ ಅಂತ ನಾವು ವಾರ್ನಿಂಗ್ ಕೊಡೋದಕ್ಕೆ ಇಷ್ಟಪಡ್ತೀನಿ ನಾನು.
ವಿಶ್ವವಿದ್ಯಾನಿಲಯಕ್ಕೆ, ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಬೇಡವೇ ಬೇಡ, ಬೇಡವೇ ಬೇಡ. ಬೆಂಗಳೂರು ವಿಶ್ವವಿದ್ಯಾನಿಲಯಕ್ಕೆ ಜೈ ಕನ್ನಡ.